ಬೋಲೋ ಸಹಸ್ರಾರ್ಜುನ ಮಹಾರಾಜ್ ಕಿ, ಬೋಲೋ ಸಹಸ್ರಾರ್ಜುನ ಮಹಾರಾಜ್ ಕಿ. ಶ್ರೀ ಹರಿಹರೇಶ್ವರನ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಸಹಸ್ರಾರ್ಜುನ ಮಹಾರಾಜರನ್ನ ಮನದಲ್ಲಿ ನೆನೆಯುತ್ತಾ, ಈ ದಿನ ಈ ಸುಂದರ ಸಂಜೆಯ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಾಗೂ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಶಶಿಕುಮಾರ್ ವಿ ಮೇರ್ವಾಡೆಯವರೇ, ಅದೇ ರೀತಿ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮತ್ತೊಬ್ಬ ವಿಶೇಷ ಅತಿಥಿಗಳಾದ ಬಿ ಜೆ ಪಿ ಪಕ್ಷದ ಮುಖಂಡರಾದ ಶ್ರೀ ಚಂದ್ರಶೇಖರ್ ಪೂಜಾರ್ ಅವರೇ, ಅದೇ ರೀತಿ ನಮ್ಮ ಸಮಾಜದ ಯಾವತ್ತೂ ಕೊಡುಗೈದಾನಿಯಾದ ನಮ್ಮ ಸಮಾಜದ ಮಾಜ ಮಾಜಿ ಅಧ್ಯಕ್ಷರು, ನಗರಸಭಾ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಕೃಷ್ಣಾಸ ಭೂತೆಯವರೇ, ಅದೇ ರೀತಿ ನಮ್ಮ ಸಮಾಜದ ಮತ್ತೊಬ್ಬ ಕೊಡುಗೆದಾನಿ, ಅವರು ಯಾವ ರೀತಿ ಇದ್ದಾರೆ ಅಂತಂದ್ರೆ, ದಾನ ಕೊಟ್ಟಿದ್ದ ಈ ಕೈಯಿಂದ ದಾನ ಕೊಟ್ಟಿದ್ದನ್ನ ಮತ್ತೊಂದು ಕೈ ಗೊತ್ತಾಗಬಾರ್ದು ಅಂತ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿ, ವಿಶೇಷ ವ್ಯಕ್ತಿ. ತಾವು ಏನೇ ದಾನ ಕೊಟ್ಟರು ಸಹ ಯಾವ ಪತ್ರಿಕೆಯಲ್ಲಾಗಲಿ ಅಥವಾ ಯಾವುದೇ ಒಂದು ಮೊಬೈಲ್ನಲ್ಲಾಗಲಿ ಮೆಸೇಜ್ ಹಾಕಬೇಡ್ರಿ ಅಂತ ನಮ್ಮನ್ನು ಹುರಿದುಂಬಿಸಿ ಎಲ್ಲ ಕಾರ್ಯಕ್ರಮಗಳಿಗೂ ಯಥೇಚ್ಛವಾಗಿ ನಮ್ಮನ್ನು ಪ್ರೋತ್ಸಾಹಿಸ್ತಕ್ಕಂಥ ನಮ್ಮ ಸಮಾಜದ ಶ್ರೀ ಫಕ್ಕೀರ್ಸ ಲಾಲಪ್ಪ ಬದಿಯವರೇ, ಅದೇ ರೀತಿ ಮತ್ತೊಬ್ಬ ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ಗೌರವಾಧ್ಯಕ್ಷರಾದ ಶ್ರೀ ಮನೋಹರ್ ಸಾ ಸೋಳಂಕಿಯವರೇ, ಅದೇ ರೀತಿ ನಮ್ಮ ಮಹಿಳಾ ಸಮಾಜದ ಮಹಿಳಾ ಮಂಡಳಿಯ ಅಧ್ಯಕ್ಷಿಣಿಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಬಾಯಿ ಪಾಂಡುರಂಗ ಸಾ ಮೆಹರ್ವಾಡೆಯವರೇ, ಮಹಿಳಾ ಸಮಾಜದ ಅಧ್ಯಕ್ಷಿಣಿಯಾಗಿರ್ತಕ್ಕಂಥ ಶ್ರೀಮತಿ ಶೋಭಾಬಾಯಿ ಹೇಮಂತ್ ಸಾ ಭೂತೆಯವರೇ, ಈ ದಿನ ಒಂದು ನಮಗೆ ಸುಂದರವಾದ ದಿನ. ನಮ್ಮ ಕುಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ನಾವೆಲ್ಲ ಅತಿ ಉತ್ಸಾಹದಿಂದ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀವಿ ಅಂತಂದರೆ ಪ್ರಾಯಶಃ ತಪ್ಪಾಗಲಾಗಿ ತಪ್ಪಾಗಲಿಕ್ಕಿಲ್ಲ. ಇಲ್ಲಿವರೆಗೂ ಸಹ ತಾವು ಮಹಾರಾಜರ ಈ ಒಂದು ಕಾರ್ಯಕ್ರಮಕ್ಕೆ ಶಾಂತ ಚಿತ್ತತೆಯಿಂದ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದಾನೇ ಎಲ್ಲ ಕಾರ್ಯಕ್ರಮಗಳು ಇಲ್ಲಿವರೆಗೂ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದೀರಿ. ಮೊಟ್ಟ ಮೊದಲಿಗೆ ನಾನು ನಮ್ಮ ಸಮಾಜದ ವತಿಯಿಂದ, ಕಾರ್ಯಕಾರಿ ಮಂಡಳಿ ವತಿಯಿಂದ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಾನ್ಯರೇ, ನಮ್ಮ ಸಮಾಜದ ಕುಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರವರು ಮಧ್ಯಪ್ರದೇಶದ ಮಾಂಡೋಗಡದ ರಾಜರಾಗಿ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಒಬ್ಬ ಧೀಮಂತ ಸಾಮ್ರಾಟ. ಪುರಾಣ ಪುಣ್ಯಕಥೆಗಳಲ್ಲಿ ಅವರ ಕಥೆಗಳನ್ನು ನಾವು ಕೇಳ್ಕೊತಾನೆ ಬಂದಿದ್ದೀವಿ. ಪುರಾಣದಲ್ಲಿ ಹೇಳ್ತಕ್ಕಂಥ ಹಾಗೆ ಮಹಾರಾಜರು ರಾವಣನನ್ನೇ ಸಹ ಬಂದಿಯಾಗಿ ಇಟ್ಕೊಂಡಿದ್ರು. ಅಂಥ ಒಬ್ಬ ಪರಾಕ್ರಮಿ ನಮ್ಮ ವಂಶದ ನಮಗೆಲ್ಲ ಕುಲಪುರುಷರು ಅಂತಂದ್ರೆ ನಮಗೆ ಬಹಳ ಹೆಮ್ಮೆಯ ವಿಷಯ. ಶ್ರೀ ಸಹಸ್ರಾರ್ಜುನ ಮಹಾರಾಜರವರ ಮತ್ತೊಮ್ಮೆ ಕಾಮಧೇನುವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅವರಿಗೆ ಮನಸ್ಸಾಗುತ್ತೆ. ಜಮದಗ್ನಿ ಮಹರ್ಷಿಯನ್ನ ಯುದ್ಧದಲ್ಲಿ ಸೋಲಿಸಿ ಕಾಮಧೇನುವನ್ನ ತಾವು ತೆಗೆದುಕೊಂಡು ಹೋಗ್ತಾರೆ. ತದನಂತರದ ಇತಿಹಾಸ ತಮಗೆಲ್ಲರಿಗೂ ಗೊತ್ತಿದೆ. ವೀರ ಶೂರ ಪರಾಕ್ರಮಿ ನಮ್ಮ ಕುಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರವರು. ಇವರೆಲ್ಲರ ಜಯಂತ್ಯೋತ್ಸವವನ್ನು ನಾವು ಇಂದು ಆಚರಿಸ್ತಾ ಇದ್ದೀವಿ. ಈ ಎಲ್ಲ ಜಯಂತ್ಯೋತ್ಸವಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ಸಹ ಮೊಟ್ಟ ಮೊದಲಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ದಿನ ಮತ್ತೊಂದು ವಿಶೇಷತೆ ಏನಂತಂದ್ರೆ, ನಮ್ಮ ಸಮಾಜದ ಅಧ್ಯಕ್ಷರು ಈ ಹಿಂದೆ ಸುಮಾರು ಒಂದು ಆರು ತಿಂಗಳ ಹಿಂದೆ ದೈವಾಧೀನರಾದರು ನಮ್ಮ ನಾಗರಾಜ್ ಮೆಹರ್ವಾಡೆ ನಾಗಣ್ಣನವರು, ನಲ್ಲಿ ನಾಗಣ್ಣವರು. ಅವರ ಒಂದು ಸವಿನೆನಪಿಗಾಗಿ ಈ ಒಂದು ವೇದಿಕೆಯನ್ನ ಇವತ್ತು ನಲ್ಲಿ ನಾಗಣ್ಣನವರ ಹೆಸರಿಗೆ ಸಮರ್ಪಿಸಿದ್ದೇವೆ. ಈ ವೇದಿಕೆ ಈ ಈ ದಿನದ ಈ ವೇದಿಕೆ ನಾಗಣ್ಣನವರ ವೇದಿಕೆ ಅಂತಂದು ಹೇಳಿಬಿಟ್ಟು ನಾವೀಗಾಗಲೇ ಹೆಸರನ್ನ ಕೊಟ್ಟಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಅವರು ನಮ್ಮನ್ನ ಪ್ರತಿ ಕ್ಷಣ ಕ್ಷಣನೂ ಸಹ ನೆನಪಾಗ್ತಾ ಇದ್ದಾರೆ. ಈ ರೀತಿ ಮಾಡ್ರಿ, ಈ ರೀತಿ ಮಾಡ್ರಿ, ಇಲ್ಲೋ ಅಕ್ಕಪಕ್ಕ ಇದ್ದಾರೇನೋ ಅನ್ಬೇಕು, ಆ ರೀತಿ ನಮಗೆ ಹುರಿದುಂಬಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ, ಬಟ್ ಈ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಕಾಣದ ಕೈ ಒಂದು ಸಹಕಾರ ನೀಡ್ತಾ ಇದೆ ಅಂತಂದ್ರೆ ಅದು ಮೋಸ್ಟ್ಲಿ ನಾಗಣ್ಣವರಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅದೇ ರೀತಿ ಇವತ್ತು ಮತ್ತೊಂದು ವಿಶೇಷ ದಿನ. ನಮ್ಮ ಸಮಾಜದ ಹಿರಿಯರು ನಮ್ಮ ಸಮಾಜವನ್ನ ತಳಮಟ್ಟದಿಂದ ಭದ್ರ ಬುನಾದಿಯಾಗಿ ಈ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥ ನಮ್ಮ ಸಮಾಜದ ಮಾಜಿ ಅಧ್ಯಕ್ಷರು, ಸಾಕಷ್ಟು ಸಂಘ ಸಂಸ್ಥೆಗಳ ಪ್ರೋತ್ಸಾಹಕರು, ರೂವಾರಿಗಳು, ಬೆಳೆಸಿದವರು, ಸಮಾಜದ ಟ್ರಸ್ಟ್ ಆಗಿರ್ಬೋದು, ಎಜುಕೇಷನ್ ಟ್ರಸ್ಟ್ ಆಗಿರ್ಬೋದು, ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿ ಇರ್ಬೋದು, ದಸರಾ ಉತ್ಸವದ ಸಮಿತಿಯ ಅಧ್ಯಕ್ಷರಾಗಿ ಇರ್ಬೋದು. ಮೋಸ್ಟ್ಲಿ ಇಷ್ಟೆಲ್ಲ ಅವ್ರಿಗೆ ಇನ್ನೂ ಯಾವ್ಯಾವ ಸಮಿತಿಗಳನ್ನು ಮಾಡಿದ್ದಾರೆ ಅಂತಂದು ಹೇಳಲಿಕ್ಕೆ ಇನ್ನೂ ನಮಗೆ ಸಾಕಷ್ಟು ಕಾಲಾವಕಾಶ ಬೇಕಾಗುತ್ತೆ. ಯಾಕಂದರೆ ಅಷ್ಟೊಂದು ಸಮಾಜ ಸೇವೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಮ್ಮ ಸಮಾಜದ ಶ್ರೀ ರೇವಣಸ ತುಕಾಮಣಸ ಭೂತೆಯವರಿಗೆ ಈ ದಿನ ನಾವು ನಮ್ಮ ಸಮಾಜದವನ್ನ ಸಮಾಜದಿಂದ ಈ ವರ್ಷದ ಸಹಸ್ರಾರ್ಜುನ ಸೇವಾ ಸಿರಿ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಸಮಾಜ, ನಾವು ದೊಡ್ಡ ದೊಡ್ಡ ಸಮಾಜದ ಜೊತೆಗೆ ನಾವು ಫೈಟ್ ಮಾಡ್ತಾ ಇದೀವಿ, ಆ ಒಂದು ಲೆವೆಲ್ಗೆ ಬೆಳೆದಿದ್ದೀವಿ ಅಂತಂದ್ರೆ ಮೋಸ್ಟ್ಲಿ ನೇರವಾಗಿ ನಮ್ಮ ರೇವಣಮ್ಮವರೇ ಕಾರಣಕರ್ತರು ಅಂತ ಹೇಳಿ ಹೇಳಲಿಕ್ಕೆ ಮತ್ತೊಂದು ಮಾತಿಲ್ಲ. ಹಾಗಾಗಿ ನಾವೆಲ್ಲ ಸೇರಿಬಿಟ್ಟು ಇವತ್ತಿನ ದಿವಸ ಈ ಒಂದು ಸಮಾಜದ ಸೇವೆಗೈದಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀ ರೇವಣಸ ಭೂತಿಯವರಿಗೆ ಸಹಸ್ರಾರ್ಜುನ ಸೇವಾ ಸಿರಿ ಪ್ರಶಸ್ತಿಯನ್ನು ಸಹ ನೀಡ್ತಾ ಇದ್ದೀವಿ. ಕಾಲಾವಕಾಶ ಬಹಳ ಕಡಿಮೆ ಇದೆ. ನನಗೆ ಈಗಾಗಲೇ ಕೇವಲ ಐದು ನಿಮಿಷ ಮಾತಾಡಬೇಕು ಅಂತಂದು ಹೇಳಿ ಹೇಳಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ರಿಗೂ ಸಹ ನಾನು ವಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಂ ನಮಗೆಲ್ಲ ಸಹಕರಿಸಿರ್ತಕ್ಕಂಥ ದಾನಿಗಳಿಗೆ, ಸಮಾಜ ಬಂಧುಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಈ ವೇದಿಕೆ ಮೇಲೆ ಆಡಲಿಕ್ಕೆ ಕೊಟ್ಟಿರ್ತಕ್ಕಂಥ ನನ್ನ ಸಮಾಜದ ಬಂಧುಗಳಿಗೂ ಹಾಗೂ ನಮ್ಮ ಸಮಾಜದ ಕಾರ್ಯಕಾರಿ ಮಂಡಳಿಯವರಿಗೂ ಸಹ ವಂದಿಸಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಸಹಸ್ರಾರ್ಜುನ್.